ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಉದ್ಘಾಟನಾ ಕಾರ್ಯಕ್ರಮ. ಸಸಿಗೆ ನೀರು ಹಾಕುವ ಮೂಲಕ ಅತಿಥಿಗಳು ಉದ್ಘಾಟನೆಯನ್ನು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಮತ್ತು ನನ್ನ ಪೋಷಕರು, SDMCಯ ಸದಸ್ಯರು ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಈ ಶಾಲೆಯಲ್ಲಿ ಕಲಿಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಹೆಸರೇ ಹೇಳೋ ಹಾಗೆ ಕಲಿಕೆಯ ಉತ್ಸವ. ಕಲಿಕೆಯನ್ನು ನಾವು ಹಬ್ಬವನ್ನಾಗಿ ಆಚರಿಸೋದು ಅಂತ. ಯಾವಾಗಲೂ ಓದಿ ಬರೀರಿ ಅಂತ ಹೇಳೋದ್ಕಿಂತ ಅದನ್ನ ಬೇರೆ ರೀತಿಯಲ್ಲಿ, ನಾಟಕದ ರೀತಿಯಲ್ಲಿ ಆಗ್ಬೋದು, ಹಾಡಿನ ರೀತಿಯಲ್ಲಿ ಆಗ್ಬೋದು, ಕಲಿತದ್ದನ್ನ ಪ್ರದರ್ಶಿಸುವಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಪ್ರೇರಣೆ ನಮ್ಮ DDPI ಅವರು.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ. ಮಕ್ಕಳ ಕಲಿಕಾ ಪ್ರದರ್ಶನ ಇನ್ನಷ್ಟೇ ಪ್ರಾರಂಭ ಆಗಬೇಕಿದೆ. ಎಲ್ಲರೂ ಕೂತು ಮಕ್ಕಳ ಕಲಿಕಾ ಪ್ರದರ್ಶನವನ್ನು ವೀಕ್ಷಣೆ ಮಾಡಬೇಕು, ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ.
ಬನ್ನಿ ನೋಡ್ಕೊ ಬರುವ ಕಲಿಕೋತ್ಸವ.
ಬನ್ನಿ ಸರ್ಕಾರಿ ಶಾಲೆಗೆ ನೀವು ಬನ್ನಿ, ಜಾತಿ ಭೇದ ಮಾಡದ ಶಾಲೆ, ಎಲ್ಲ ಸಮಾನರು ಎನ್ನೋ.
ಸಂತಸ ಕಲಿಕೆಯ ಹಬ್ಬ. NOPQ L ಸ್ನೇಹಿತರು ಪ್ರಸ್ತುತಪಡಿಸಲಿದ್ದಾರೆ. ಕೌರವ.
ಏಕಮ್ಮ ಈ ಸುಭದ್ರನನ್ನು.
ನಾನು ಮೆದುಳು, ನಾನು ಬುದ್ಧಿವಂತಿಕೆ, ಜ್ಞಾಪಕ ಶಕ್ತಿ, ತಂತ್ರಗಾರಿಕೆ, ವಿಜ್ಞಾನ ಸಮಸ್ಯೆಗಳನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಒಳಗೆ.
ನನ್ನ ತೂಕ 350 ಗ್ರಾಂ. ಎರಡು ಶ್ವಾಸಕೋಶಗಳ ನಡುವೆ ನನ್ನ ವಾಸ. ನಾನು ನಾಲ್ಕು ಕೋಣೆಗಳನ್ನು ಹೊಂದಿರುತ್ತೇನೆ. ಗಂಟಲು, ಗಂಟಲಿಕೆ, ಶ್ವಾಸದ ಸಣ್ಣದರಲ್ಲೂ ದೊಡ್ಡದರಲ್ಲೂ ಮುಖದ್ವಾರ.
ಅವುಗಳಿಂದ ಶುದ್ಧವಾಗಿ ತೊಳೆದು ಕತ್ತರಿಸಿಕೊಂಡು ಹೋಗುತ್ತಾರೆ. ಇದರಿಂದ ಮಕ್ಕಳೆಲ್ಲ ಸಂತೋಷದಿಂದ ಕುಡಿದು ಆನಂದಿಸುತ್ತಾರೆ. ಇವಾಗ ನನ್ನ ಸ್ಥಿತಿ ನೋಡಿ.
ನೆಲೆಸಿರುವ ಜವಾಬ್ದಾರಿ ಸದಸ್ಯರನ್ನು ನಾವು
ಬೇರೆ ರಾಷ್ಟ್ರೀಯ ಧ್ವಜ. ರಾಷ್ಟ್ರೀಯ ಧ್ವಜವು ರಾಷ್ಟ್ರದ ಒಂದು ಲಾಂಛನವಾಗಿದೆ. ರಾಷ್ಟ್ರೀಯ ಧ್ವಜವು ಸ್ವಾತಂತ್ರ್ಯ, ದೇಶ ಪ್ರೇಮ, ಒಗ್ಗಟ್ಟು.
ವಿಜ್ಞಾನ, ವಿಜ್ಞಾನ, ವಿಜ್ಞಾನ.
ಪುಟಾಣಿ ಪುಟ್ಟಿಗೆ ಬಲು ಇಷ್ಟ, ರೆಕ್ಕೆಗಳಿಲ್ಲದೆ.
ನಾನು ಅಮೂಲ್ ನೀರು ಅಮೂಲ. ನಾನು ಬೆಕ್ಕು. ನಾನು ಎರೆಹುಳು. ನಾವು ಎರಡು
ಜ್ಯೋತಿ ಕುಟಿಯ ಮೇರಿ.
ನೀಡು ಶಿವ, ನೀಡದಿರು ಶಿವ.
3, 1, 2, 3. ಕೇಳಿರಿ ಕೇಳಿರಿ ಕನ್ನಡ ತಾಯಿಯ ವೈಭವವನ್ನು ಹೇಳುವೆನ.
ಕನ್ನಡಮ್ಮನ ಕಂದನು ನಾನು ಲಾವಣಿ ರೂಪದಲ್ಲಿ ಏಳು. ಕನ್ನಡಮ್ಮನ ಕಂದನು ನಾನು ಲಾವಣಿ.